ನಿಮ್ಮನ್ನ ಹೀಯಾಳ್ಸಿರ್ತಾರಲ್ಲ, ಅವ್ರ ಮುಂದೆನೆ ಅಮೋಘ ಸಾಧನೆ ಮಾಡಿ ತೋರಿಸುವಾಗ ಸಿಗುವ ತೃಪ್ತಿ ಇದೆಯಲ್ಲ, ಅದು ಬೇರೆಲ್ಲೂ ಸಿಗೋದಿಲ್ಲ. ನಿನ್ನೆ ವಿಶ್ವಕಪ್ ಗೆದ್ದ team india ದ ಅರ್ಶ್ದೀಪ್ ಅದೇ ವಿಶಿಷ್ಟ ಖುಷಿಯನ್ನ ಈಗ ಅನುಭವಿಸ್ತಿದ್ದಾರೆ. ಭಾರತ ಈ ಬಾರಿ ವಿಶ್ವ ಚಾಂಪಿಯನ್ ಆಗೋದ್ರಲ್ಲಿ ಅತಿದೊಡ್ಡ ಪಾತ್ರ ವಹಿಸಿರುವ ಆಟಗಾರ ಅರ್ಶ್ದೀಪ್. ಆದರೆ ಹಲವು ಟ್ರೋಲ್ಗಳನ್ನು, ನಿಂದನೆಗಳನ್ನು ಮೆಟ್ಟಿ ನಿಂತು ಅರ್ಶ್ದೀಪ್ ಈ ದೊಡ್ಡ ಸಾಧನೆಯನ್ನ ಕೈಗೊಂಡಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐರ್ಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಪಂದ್ಯದ ಇಪ್ಪತ್ತನೇ ಓವರ್ನಲ್ಲಿ ಹೆಚ್ಚು ರನ್ ನೀಡಿದ್ದಕ್ಕಾಗಿ ಅರ್ಶ್ದೀಪ್ ಅವರನ್ನ ಎಕ್ಸ್ನಲ್ಲಿ ಹಲವರು ನಿರ್ದಯವಾಗಿ ಟ್ರೋಲ್ ಮಾಡಿದ್ರು. ಅದಕ್ಕೂ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Asia Cup Super Four Bharat Pakistan ಪಂದ್ಯದ ನಂತರ ನಿರ್ಣಾಯಕ ಕ್ಯಾಚ್ ಅನ್ನ ಡ್ರಾಪ್ ಮಾಡಿದ್ದಕ್ಕಾಗಿ ಅವರನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೋಲ್ ಮಾಡಲಾಗಿತ್ತು. ಖಲಿಸ್ತಾನಿ ಅಂತಾನೂ ಜರಿಯಲಾಗಿತ್ತು. ಆದ್ರೆ ಇದನ್ನೆಲ್ಲ ಮೆಟ್ಟಿ ನಿಂತು ಈ ಬಾರಿ ತಮ್ಮ ಅದ್ಭುತ ಪ್ರದರ್ಶನದ ಮೂಲಕ ಅರ್ಶ್ದೀಪ್ ಸರಿಯಾಗಿ ತಿರುಗೇಟ್ ಕೊಟ್ಟಿದ್ದಾರೆ. ಶನಿವಾರ ಬಾರ್ಬಡೋಸ್ನ ಬ್ರಿಡ್ಜ್ ಟೌನ್ನ ಕೆನ್ಸಿಂಗ್ಟನ್ ಓವೆಲ್ನಲ್ಲಿ ನಡೆದ ದಕ್ಷಿಣ ಆಫ್ರಿಕಾ ವಿರುದ್ಧದ ಫೈನಲ್ನಲ್ಲಿ ಎಡಗೈ ವೇಗಿ Arshdeep Singh ಒಂದೇ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಅತಿ ಹೆಚ್ಚು ವಿಕೆಟ್ಗಳ ದಾಖಲೆಯನ್ನ ಸರಿಗಟ್ಟಿದ್ರು. ಈ ವಿಶ್ವಕಪ್ನಲ್ಲಿ ಅವರು ಹದಿನೇಳು ವಿಕೆಟ್ ಪಡೆದುಕೊಂಡ್ರು. ಫೈನಲ್ ಪಂದ್ಯದಲ್ಲಿ ಅರ್ಶ್ದೀಪ್ ಪ್ರದರ್ಶನ ಎಲ್ಲರ ಹೃದಯವನ್ನ ಗೆದ್ದುಕೊಂಡಿದೆ. ನಿರ್ಣಾಯಕ ಹತ್ತೊಂಬತ್ತನೇ ಓವರ್ನಲ್ಲಿ ಕೇವಲ ನಾಲ್ಕು ರನ್ ನೀಡಿದ ಅರ್ಶ್ದೀಪ್ ಎಸೆದ ನಾಲ್ಕು ಓವರ್ನಲ್ಲಿ ಕೇವಲ ಇಪ್ಪತ್ತು ರನ್ ನೀಡಿ ಎರಡು ವಿಕೆಟ್ ಪಡ್ಕೊಂಡ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಏಷ್ಯಾ ಕಪ್ಗೆ ಆಯ್ಕೆಯಾದ ಅರ್ಶ್ದೀಪ್ ಭಾರತದ ಕಳಪೆ ಪ್ರದರ್ಶನದ ಹೊರತಾಗಿಯೂ ತಮ್ಮ ಅಸಾಧಾರಣ ಪ್ರದರ್ಶನದಿಂದ ಮಿಂಚಿದ್ರು. ಜಸ್ಪ್ರೀತ್ ಬುಮ್ರಾ ಅವರ ಅನುಪಸ್ಥಿತಿಯ ಅನುಭವ ಆಗದ ಹಾಗೆ ಅರ್ಶ್ದೀಪ್ ನೋಡ್ಕೊಂಡ್ರು. ಡೆತ್ ಬೌಲರ್ ಜವಾಬ್ದಾರಿಯನ್ನ ವಹಿಸಿಕೊಂಡ್ರು. ಏಷ್ಯಾ ಕಪ್ ನಂತರ ಅರ್ಶ್ದೀಪ್ ದಕ್ಷಿಣ ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ವಿರುದ್ಧ ಸ್ವದೇಶದ ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಆಡಿದ್ರು. ತಮ್ಮ ನಿರಂತರ ಉತ್ತಮ ಪ್ರದರ್ಶನದ ಮೂಲಕ ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸ್ಥಾನ ಗಳಿಸಿದ್ರು. ಅರ್ಶ್ದೀಪ್ ಭಾರತದ ಪ್ರಮುಖ ವಿಕೆಟ್ ಟೇಕರ್ ಆಗಿ ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ ಅನ್ನು ಮುಗಿಸಿದ್ರು. ಆರು ಪಂದ್ಯಗಳಲ್ಲಿ ಹತ್ತು ವಿಕೆಟ್ ಗಳಿಸಿದ ಅರ್ಶ್ದೀಪ್ ಮತ್ತೆ ಡೆತ್ ಓವರ್ ಸ್ಪೆಷಲಿಸ್ಟ್ ಅನ್ನೋ ಖ್ಯಾತಿಯನ್ನ ಮತ್ತಷ್ಟು ಗಟ್ಟಿಗೊಳಿಸಿದ್ರು. ಇದೀಗ ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲೂ ಅರ್ಶ್ದೀಪ್ ಭಾರತಕ್ಕಾಗಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಆಗಿ ಹೊರಹೊಮ್ಮಿದ್ದಾರೆ. ಎಲ್ಲ ಟೀಕೆ, ಟಿಪ್ಪಣಿ, ಕುಹಕ, ನಿಂದನೆಗಳಿಗೆ ಅತ್ಯುತ್ತಮ ಪ್ರದರ್ಶನದ ಮೂಲಕವೇ ಉತ್ತರಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.